ನಮಸ್ಕಾರ ವಿದ್ಯಾರ್ಥಿನಿ ವಿದ್ಯಾರ್ಥಿ ಮಿತ್ರರಿಗೆ, S S L C ಓದ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯವಾದ ಸ್ವಾಗತ. ನಾನು ಕನ್ನಡ ಶಿಕ್ಷಕರು ಹಾಗೂ ಉಪನ್ಯಾಸಕರು. ನನ್ನ ಹೆಸರು Venkatesh ಎಚ್ ಡಿ ಅಂತ. ನಾನು ತಿಳಿಗನ್ನಡ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಒಣ ಮರದ ಗಿಳಿ, ಅದನ್ನು ಬರೆದವರು ಅ ರಾ ಮಿತ್ರ, ಅದ್ರ ಬಗ್ಗೆ ಹೇಳ್ತೀನಿ. ಮೊದಲಿಗೆ ಕೃತಿಕಾರರ ಪರಿಚಯ. ಅ ರಾ ಮಿತ್ರ ಅ ರಾ ಮಿತ್ರ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳು ಎಂಬಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಅಕ್ಕಿಹೆಬ್ಬಾಳು ರಾಮಣ್ಣ ಮಿತ್ರ ಅಂತ. ಖ್ಯಾತ ವಾಗ್ಮಿಗಳಾದ ಇವರು ಕನ್ನಡದಲ್ಲಿ ಸ್ನಾತಕೋತ್ತರ ಶಿಕ್ಷಣವನ್ನು ಪಡೆದು ಉಪನ್ಯಾಸಕರಾಗಿ, ಬಳಿಕ ರೀಡರ್, ಪ್ರೊಫೆಸರ್, ಪ್ರಿನ್ಸಿಪಲರಾಗಿ ವಿವಿಧ ಕಡೆಗಳಲ್ಲಿ ಸೇವೆ ಸಲ್ಲಿಸಿದರು. ಸಾಹಿತ್ಯ ಕ್ಷೇತ್ರದಲ್ಲೂ ಇವರ ಸಾಧನೆ ಅಸಾಮಾನ್ಯ. ಆರಾತಕ್ಷತೆ ಮತ್ತು ಇತರ ಪ್ರಬಂಧಗಳು, ನಾನೇಕೆ ಕೊರೆಯುತ್ತೇನೆ ಮತ್ತು ಇತರ ಪ್ರಬಂಧಗಳು, ಛಂದೋಮಿತ್ರ, ಕನ್ನಡ ಮೇಘದೂತ, Mahabharata ಪಾತ್ರ ಸಂಗತಿಗಳು, ವಚನಕಾರರು ಮತ್ತು ಶಬ್ದಕಲ್ಪ, ಒಳನೋಟಗಳು, ಕವಿಗಳ ಬೆನ್ನೇರಿ, ಕೈಲಾಸಂ ಬದುಕುಬರಹ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಅನೇಕ ಪ್ರಶಸ್ತಿಗಳು ಲಭಿಸಿವೆ. ಇವರಿಗೆ ನವರತ್ನರಾಮ್ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ಗೊರೂರು ಸಾಹಿತ್ಯ ಪ್ರಶಸ್ತಿ ಹಾಗೂ ಧರ್ಮಶ್ರೀ ನಗೆರಾಜ ಪ್ರಶಸ್ತಿಗಳು ಸಂದಿವೆ. ಪ್ರಕೃತ ಪಾಠವನ್ನು ಇವರ Mahabharata ಅಂದರೆ ವ್ಯಾಸಬಾರು ಬರೆದಿರುವಂತಹ ಪಾ Mahabharata ಪಾತ್ರ ಸಂಗತಿಗಳು ಪುಸ್ತಕದಿಂದ ಆರಿಸ್ಕೊಳ್ಳಲಾಗಿದೆ. ನೋಡಿ, ಇಷ್ಟು ಕೃತಿಕಾರರ ಪರಿಚಯ. ನಾವು ಹೇಳ್ದಂಗೆ ಒಣ ಮರದ ಗಿಳಿ ಶೀರ್ಷಿಕೆ ಟೈಟಲ್ ನೋಡಿ, ಈ ಒಣ ಮರದ ಗಿಳಿ ಅದ್ರ ಬಗ್ಗೆ ನಮಗೆ ಆಶ್ಚರ್ಯವಾಗ್ತದೆ. ನೋಡೋಣ ಏನು ಬರೆದಿದ್ದಾರೆ ಕೃತಿಕಾರರು ಅ ರಾ ಮಿತ್ರರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾವು ಮೊದಲಿಗೆ ಪಾಠ ಪ್ರವೇಶಕ್ಕೆ ಬರೋಣ. ನೆಮ್ಮದಿಯ ನಾಳೆಗಾಗಿ ಇಂದೇ ನಾವು ಒಳಿತನ್ನು ಹಲವನ್ನು ಕಲಿಯಬೇಕು. ಈ ಕಲಿಕೆಯ ಓದಿನಿಂದ, ಕೇಳುವಿಕೆಯಿಂದ, ಸಮಾಜದಿಂದ, ಪ್ರಕೃತಿಯಿಂದ, ಪ್ರಾಣಿ ಪಕ್ಷಿಗಳಿಂದ ಲಭ್ಯವಾಗುತ್ತದೆ. ಹಾಗಾಗಬೇಕಾದರೆ ಸಕಾರಾತ್ಮಕವಾಗಿ ಚಿಂತಿಸುವ ಒಳಗಣ್ಣು ಬೇಕು. ಹಾಗೆ ಕಲಿತುದನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಪಡೆದ ಶಿಕ್ಷಣಕ್ಕೆ ಸಾರ್ಥಕತೆ ಸಿಕ್ಕಂತಾಗುತ್ತದೆ. ಪ್ರಕೃತ ಪಾಠದಲ್ಲಿ ಗಿಳಿಯೊಂದರ ಕೃತಜ್ಞತಾಭಾವವು ಸುಂದರವಾಗಿ ಚಿತ್ರಿತವಾಗಿದೆ. ಪ್ರಕೃತಿಯನ್ನು ಪ್ರೀತಿಸಬೇಕು. ಪ್ರೀತಿಸುತ್ತಿರುವುದರ ಸಂಕೇತವಾಗಿ ನಮ್ಮ ಪರಿಸರವನ್ನು ಸದಾ ಸಸ್ಯ ಸಮೃದ್ಧವಾಗಿರುವಂತೆ ಇರಿಸಿಕೊಳ್ಳಬೇಕು. ನಮ್ಮ ಸರ್ವಾಂಗೀಣ ಬೆಳವಣಿಗೆಗೆ ಕಾರಣಕರ್ತರಾದ ಎಲ್ಲರನ್ನೂ ಎಲ್ಲವನ್ನೂ ಕೃತಜ್ಞತೆಯಿಂದ ಗೌರವಿಸಬೇಕು ಎಂಬ ಸಂದೇಶ ಇಲ್ಲಿದೆ. ನೋಡಿ, ಇದರ ಅರ್ಥ ತಿಳ್ಕೊಳ್ಳೋಣ.
ವಿದ್ಯಾರ್ಥಿನಿ ಮಿತ್ರರೇ, ವಿದ್ಯಾರ್ಥಿಗಳೇ, ಅದಕ್ಕಿಂತ ಮುನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ ನೈಂಟಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ನಾನು. ಅರ್ಥ ಅಂತ ತಿಳ್ಕೊಳ್ಳೋಣ. ನೆಮ್ಮದಿಯ ನಾಳೆಗಾಗಿ ಇಂದೇ ನಾವು ಒಳಿತನ್ನು ಹಲವನ್ನು ಕಲಿಯಬೇಕು. ನೋಡಿ, ನಾವು ಮುಂದೆ ನಮ್ಮ ಭವಿಷ್ಯದಲ್ಲಿ ನಾವು ಒಳಿತನ್ನು ನೆಮ್ಮದಿಯನ್ನು ಪಡ್ಕೋಬೇಕಂದ್ರೆ ನಾವು ಹಲವು ವಿಚಾರಗಳನ್ನು ತಿಳ್ಕೊಬೇಕಾಗ್ತದೆ. ಒಳ್ಳೆಯದನ್ನು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದು ಬೇಡ, ಯಾವುದು ಬೇಡವಾದದ್ದು ಅನ್ನೋದು ನಾವು ತಿಳ್ಕೊಬೇಕು. ಇದು ಹೇಗಪ್ಪ ಸಿಗುತ್ತೆ ನಮಗೆ ಅಂದರೆ, ಈ ಕಲಿಕೆಯು ಓದಿನಿಂದ, ನಾವು ಓದೋದ್ರಿಂದ, ಕೇಳುವಿಕೆಯಿಂದ, ಬೇರೆಯವ್ರು ಮಾತಾಡೋದನ್ನು ನಾವು ಕೇಳೋದ್ರಿಂದ, ಲಿಸನ್ ಅಂತೀವಲ್ಲ ಅದು, ಸಮಾಜದಿಂದ, ಸಮಾಜದ ಜನರಿಂದ, ಪ್ರಕೃತಿಯಿಂದ, ಪರಿಸರದಿಂದ, ಪ್ರಾಣಿ ಪಕ್ಷಿಗಳಿಂದ. ನೋಡಿ, ಪ್ರಾಣಿಗಳು ಪಕ್ಷಿಗಳು ನಾವು ಕೆಲವು ಒಳ್ಳೆಯದನ್ನು ನಾವು ತಿಳ್ಕೊಬೋದು ಅಲ್ವಾ? ಲಭ್ಯವಾಗುತ್ತೆ ಅಂದರೆ ಸಿಗುತ್ತದೆ. ಹಾಗಾಗಬೇಕಾದ್ರೆ ಹಾಗಾಗಬೇಕಾದ್ರೆ ನಾವು ಸಕಾರಾತ್ಮಕವಾಗಿ ಚಿಂತಿಸುವ ಒಳಗಣ್ಣು ಬೇಕು. ಸಕಾರಾತ್ಮಕ, ಒಳ್ಳೆಯದ ಬಗ್ಗೆನೇ ಚಿಂತೆ ಮಾಡೋದು, ಪಾಸಿಟಿವ್ ಅಂತೀವಲ್ಲ ಅದು. ಇಲ್ಲಿ ಒಳಗಣ್ಣು ಬೇಕು. ನಮ್ಮಲ್ಲಿನ ಅಂತರಂಗದಲ್ಲಿ ಒಂದು ಕಣ್ಣು ತೆರ್ಕೋಬೇಕು ನಾವು. ಹಾಗೆ ಕಲಿತದ್ದನ್ನು ಬದುಕಿನಲ್ಲಿ ಅಳವಡಿಸ್ಕೊಂಡು ನಾವು ಏನು ಕಲಿತೀವಿ ಅದನ್ನು ನಮ್ಮ ಬದುಕು ಅಂದರೆ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಪಡೆದ ಶಿಕ್ಷಣಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ. ನಾವು ಏನು ಓದಿರ್ತೀವಿ ಅದಕ್ಕೆ ಒಂದು ಸಾರ್ಥಕತಾ ಭಾವ ಸಿಗ್ತದೆ. ಇಲ್ಲಿ ಪ್ರಕೃತ ಪಾಠದಲ್ಲಿ ಅಂದರೆ ಒಣಮರದ ಗಿಳಿ ಪಾಠದಲ್ಲಿ ಗಿಳಿಯೊಂದರ ಕೃತಜ್ಞತಾ ಭಾವವು ಸುಂದರವಾಗಿ ಚಿತ್ರಿತವಾಗಿದೆ. ನೋಡಿ, ಕೃತಜ್ಞತಾ ಭಾವ, ಕೃತಜ್ಞತಾ ಅಂದರೆ ಅದರ ಪದದ ಅರ್ಥ ಉಪಕಾರ ಮಾಡಿದವರಿಗೆ ಉಪಕಾರವನ್ನೇ ಮಾಡುವುದು. ನೋಡಿ, ಇದನ್ನು ಕೃತಜ್ಞತಾ ಭಾವ ಅಂತ ನಾವು ಕರಿತೀವಿ. ಉಪಕಾರ ಮಾಡಿದವರಿಗೆ ಉಪಕಾರ ಮಾಡೋದು. ಪ್ರಕೃತಿಯನ್ನು ಪ್ರೀತಿಸಬೇಕು. ನೋಡಿ, ಪ್ರಕೃತಿ ಹಾಳಾಗೋಗ್ತದೆ ಇವಾಗ. ನಾವೆಲ್ಲ ಪ್ರಕೃತಿಯನ್ನು ಪ್ರೀ ಪ್ರೀತಿಸಬೇಕು, ಮರ ಗಿಡಗಳನ್ನು ನೆಡಬೇಕು, ಪರಿಸರವನ್ನು ಚೆನ್ನಾಗಿ ಇಟ್ಕೊಂಡ್ರೆ ನಾವು ಸಹ ಚೆನ್ನಾಗಿರ್ತೀವಿ. ಎಷ್ಟು ದಿನೇ ದಿನಕ್ಕೆ ಎಷ್ಟು ಟೆಂಪ್ರೇಚರ್, ಉಷ್ಣತೆ ಅನ್ನೋದು ಹೆಚ್ಚು ಏರ್ತಿದೆ ನೀವು ನೋಡಿ, ಎಲ್ಲರೂ ಸಹ ಗಮನಿಸಿ. ಪ್ರೀತಿಸುತ್ತಿರುವುದರ ಸಂಕೇತವಾಗಿ ನಮ್ಮ ಪರಿಸರವನ್ನು ಸದಾ ಸಸ್ಯ ಸಮೃದ್ಧವಾಗಿರುವಂತೆ ಇರಿಸ್ಕೊಳ್ಬೇಕು. ನಾವು ನಾವು ಎಲ್ಲೋಗ್ಲಿ ಸಹ ಎವರ್ ಗ್ರೀನ್ ಆಗಿ ಸದಾ ಹಸಿರಾಗಿರುವಂಥ ಮರ ಗಿಡಗಳು ಪ್ರಕೃತಿಯನ್ನು ನಾವು ಇಟ್ಕೋಬೇಕು. ಆ ಪ್ರಕೃತಿ ಚೆನ್ನಾಗಿದ್ದರೆ ನಾವು ಸಹ ಚೆನ್ನಾಗಿರ್ತೀವಿ. ನಮ್ಮ ಸರ್ವಾಂಗೀಣ ಬೆಳವಣಿಗೆಗೆ ಕಾರಣಕರ್ತರಾದ ಎಲ್ಲರನ್ನೂ ಎಲ್ಲವನ್ನೂ ಕೃತಜ್ಞತೆಯಿಂದ ಗೌರವಿಸಬೇಕು ಎಂಬ ಸಂದೇಶ ಇಲ್ಲಿದೆ. ನಮ್ಮ ಸರ್ವಾಂಗೀಣ, ನಮ್ಮ ಎಲ್ಲರಿಗೂ ಸಹ ಎಲ್ಲ ವಿಷಯದಲ್ಲೂ ಸಹ ಒಂದು ನಮಗೆ ಬೆನ್ನೆಲುಬಾಗಿ ಪ್ರೋತ್ಸಾಹವನ್ನು ಕೊಟ್ಟಂಥ ಜನರಿಗೆ ಎಲ್ಲರಿಗೂ ಸಹ ನಾವು ಕೃತಜ್ಞತೆಯಿಂದ ಸ್ಮರಣೆ ಮಾಡಬೇಕು, ಗೌರವಿಸಬೇಕು. ಉಪಕಾರ ಮಾಡಿದ್ರು ಉಪಕಾರವನ್ನು ನಾವು ನೆನೆಸ್ಕೊಂಡು ಅವ್ರಿಗೆ ರೆಸ್ಪೆಕ್ಟ್, ಗೌರವನ ಕೊಡಬೇಕು ಎಂಬ ಸಂದೇಶ ಇಲ್ಲಿದೆ. ಮೆಸೇಜು ಈ ಒಣಮರದ ಗಿಳಿ ಎಂಬ ಪಾಠದ ಮುಖಾಂತರ ಅ.ರಾ. ಮಿತ್ರರು ಸಮಾಜಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಪ್ರಿಯ ಮಿತ್ರರೇ, ಈಗ ಪಾಠಕ್ಕೆ ಬರೋಣ. ಈ ತಾತ್ಪರ್ಯ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಅವನು ಎಂದಿನಂತೆ ಬೇಟೆಯಾಡಲು ಹೊರಟ. ಪ್ರಾಣಿಗಳನ್ನು ಕೊಲ್ಲಲು ಅವನು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ. ಈ ಬಾಣ ತಗುಲಿದ ಕೂಡಲೇ ಪ್ರಾಣಿಗಳು ನಂಜಾಗಿ ಸಾಯುತ್ತಿದ್ದವು. ಬೇಟೆಗಾರನು ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿದ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ ವಿಷಯುಕ್ತ ಬಾಣವನ್ನು ಎಳೆದು ಬಿಟ್ಟ. ಹಿಂಗೆ ಬಿಟ್ಬಿಡ್ತಾನೆ. ಆದರೆ ಜಿಂಕೆ ಹಾರಿ ತಪ್ಪಿಸಿಕೊಂಡಿತು. ಈ ಬಾಣವು ಒಂದು ಮರಕ್ಕೆ ತಾಕಿತು. ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಅದರ ಪುಷ್ಪ ಸಮೃದ್ಧಿ, ಫಲಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. ಅಲ್ಲಿ ಬಹುಕಾಲದಿಂದ ಒಂದು ಗಿಳಿ ವಾಸ ಮಾಡ್ತಿತ್ತು. ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪಟರೆಯನ್ನು ಬಿಟ್ಟು ಹೋಗಲಿಲ್ಲ. ಅಲ್ಲಿ ಸಂಚರಿಸುತ್ತಿದ್ದ ಇಂದ್ರ ಇದನ್ನು ನೋಡಿದ. ಅವನಿಗೆ ಆಶ್ಚರ್ಯವಾಯಿತು. ಗಿಳಿಯನ್ನು ಕರೆದು, ಇಂಥ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ ಎಂದು ಕೇಳಿದ. ಆ ಮಾತಿಗೆ ಗಿಳಿ ಹೀಗೆ ಹೇಳಿತು. ನೋಡಿ, ಇದರ ಅರ್ಥ ತಿಳ್ಕೊಳ್ಳೋಣ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಕಾಶಿ ಇದು ಉತ್ತರ ಪ್ರದೇಶದಲ್ಲಿ ಬರುತ್ತೆ, ಇವತ್ತು ವಾರಣಾಸಿ ಅಂತ ಕರೀತಾರೆ. ಅಲ್ಲಿ ಒಬ್ಬ ಬೇಡ ಇದ್ದ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಇದರ ಅರ್ಥ ತಿಳ್ಕೊಳ್ಳೋಣ. ಈ ಪಾಠ ಇರ್ತಾನೆ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ನೋಡಿ, ಅದಕ್ಕಿಂತ ನಮ್ಮನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಹೊಸ ಹೊಸ ವಿಡಿಯೋಗಳನ್ನು ಹಾಕ್ತೀನಿ, ಹೊಸ ಪಾಠಗಳು ವಿಡಿಯೋಗಳನ್ನ ಹಾಕ್ತೀನಿ. ನಿಮಗೆಲ್ಲ ನೋಟಿಫಿಕೇಶನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ಒಂದು ಫೀಸು ಚಾರ್ಜಸ್ ಇರಲ್ಲ. ದಯವಿಟ್ಟು ನಮಗೆ ಪ್ರೋತ್ಸಾಹ ಕೊಡಿ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಕಾಶಿ ಅಂದರೆ ಇದು ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಇವತ್ತನ್ನು ವಾರಣಾಸಿ ಅಂತ ಕರೀತಾರೆ. ಹಿಂದೂಗಳಿಗೆ ಪವಿತ್ರವಾದ ಸ್ಥಳ. ಒಂದು ಮಾತು ಬರ್ತದೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ರೆ ನಮಗೆ ಮೋಕ್ಷ ಸಿಗುತ್ತೆ ಅಂತ ಬಲ್ಲವರು ಹೇಳ್ತಾರೆ. ಪುರಾಣಗಳು ಹಿಂದೂ ಧರ್ಮದಲ್ಲಿ ಹೇಳ್ತಿದ್ದು. ಅವನು ಎಂದಿನಂತೆ ಬೇಟೆಯಾಡಲು ಹೊರಟ. ಕಾಶಿಲಿ ಒಬ್ಬ ಬೇಡನಿದ್ದ. ಬೇಡ ಅಂದರೆ ಬೇಟೆಯಾಡುವನು, ಪ್ರಾಣಿ ಪಕ್ಷಿಗಳನ್ನು ಕೊಲ್ಲುವವನು, ಬೇಟೆಯಾಡಿ ಜೀವನ ಮಾಡುವಂತಾರೆ ಬೇಡ ಅಂತಾರೆ, ವ್ಯಾಧ ಅಂತಾರೆ, ಬೇಟೆಗಾರ ಅಂತಾರೆ, ಇಂಗ್ಲೀಷಲ್ಲಿ ಅವನು ಹಂಟರು ಅಂತಲೂ ಸಹ ಕರೀತಾರೆ. ಎಂದಿನಂತೆ ಅವನ ಜೀವ ದಿನನಿತ್ಯದ ಕಾಯಕ ಆಗಿರುತ್ತೆ, ಬೇಟೆಯಾಡದೆ ಹೊರಡ್ತಾನೆ.
ಹೊರಟು ಪ್ರಾಣಿಗಳನ್ನು ಕೊಲ್ಲಲು ಅವನು ಏನು ಮಾಡ್ತಿದ್ದಪ್ಪ ಅಂದರೆ ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡ್ಕೊಂಡಿರ್ತಿದ್ದಂತೆ. ಅವನು ಪ್ರಿಪೇರ್ ಆಗಿ ರೆಡಿ ಮಾಡ್ಕೊಂಡಿದ್ದ. ಯಾವ ವಿಷ ಸವರಿದ ಬಾಣಗಳು, ಬಿಲ್ಲಿಗೆ ಬಾಣವನ್ನು ಹೊಡೆದಾಗ ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡ್ಕೊಂಡಿರ್ತೀವಿ. ಈಗ ನೋಡಿ ಅವನ ಉಪಾಯ ಏನು ಅನ್ನೋದನ್ನ. ಏಕಪ್ಪ ಅಂದರೆ ಈ ಬಾಣ ತಗಲಿದ ಕೂಡಲೇ ಪ್ರಾಣಿಗಳು ನಂಜಾಗಿ ಸಾಯುತ್ತಿದ್ದವು. ಈ ಬಾಣವನ್ನು ಅವನು ಗುರಿ ಇಟ್ಟು ಹೊಡಿತಿದ್ನಲ್ಲ ಆ ಪ್ರಾಣಿ ಅಥವಾ ಪಕ್ಷಿಗಳಿಗೆ, ಅವು ಗುರಿ ತಗಲಿ ಬಾಣ ನಾಟ್ಕೊಂಡಾಗ ವಿಷ ಪ್ರಾಣಿ ಅಥವಾ ಪಕ್ಷಿಗಳಿಗೆ ಹೋಗಿ ನಂಜಾಗಿ, ಅಂದರೆ ನಂಜು ಅಂದರೆ ವಿಷ, ನಂಜು ಪದದ ಅರ್ಥ ವಿಷ, ವಿಷ ದಿಂದಾಗಿ ಸತ್ತು ಹೋಗ್ತಾ ಇತ್ತು. ಬೇಟೆಗಾರನ ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿದ. ಆ ದಿನ ಏನು ಮಾಡ್ತಾನಪ್ಪ ಅಂದರೆ ಬೇಟೆಗಾರ ಅವನ ಕಣ್ಣಿಗೆ ಒಂದು ಕಾಣಿಸುತ್ತೆ, ಯಾವ್ದು ಬೀಳುತ್ತೆ, ಯಾವುದು ಜಿಂಕೆ, ಜಿಂಕೆ ಅನ್ನೋದು ಕಾಣಿಸುತ್ತೆ. ಜಿಂಕೆ ಅನ್ನೋದನ್ನ ಡೀರ್ ಅಂತಾರೆ, ಹರಿಣಿ ಅಂತಲೂ ಸಹ ಕರೀತಾರೆ. ಅದನ್ನು ಬೆನ್ನಟ್ಟಂದರೆ, ಬೆನ್ನಟ್ಟು ಅಂದರೆ ಇದು ನುಡಿಗಟ್ಟು, ಬೆನ್ನಟ್ಟು ಅಂದರೆ ಹಿಂಬಾಲಿಸುವುದು ಅಂತ ಅದರ ಅರ್ಥ. ಅಂದರೆ ಹಿಂಬಾಲಿಸ್ತಾನೆ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ, ಆ ಜಿಂಕೆ ಬಾಣಕ್ಕೆ ಇನ್ನೇನು ಗುರಿಯಾಗಬೇಕು ಅನ್ನೋ ಒಂದು ದೂರ ಬರುತ್ತೆ. ದೂರ ಬಂದಾಗ ಏನು ಮಾಡ್ತಾನಪ್ಪ ಅಂದರೆ ಆ ವ್ಯಾಧ, ಆ ಬೇಡ ಅದನ್ನು ಬಂದಾಗ ವಿಷಯುಕ್ತ ಬಾಣವನ್ನು ಏನು ಮಾಡ್ತಾನಪ್ಪ ಹಿಂಗೆ ಎಳೆದು ಬಿಟ್ಬಿಡ್ತಾನೆ. ಆದರೆ ಏನು ಮಾಡಿ ಜಿಂಕೆ ಏನು ಮಾಡ್ತಪ್ಪ ಅಂದ್ರೆ ಹಾರಿಗೆ ಜಂಪ್ ಮಾಡುತ್ತೆ, ನೆಗೆದು ತಪ್ಪಿಸ್ಕೊಂಡ್ಬಿಡುತ್ತೆ, ಪ್ರಾಣನ ಉಳಿಸ್ಕೊಳುತ್ತೆ. ಈ ಬಾಣ ಹಾಗಾದ್ರೆ ಏನಾಯಿತು ಅಂದರೆ ಆ ಬಾಣವು ಒಂದು ಮರಕ್ಕೆ ತಗುಲಿತು, ಒಂದು ಮರಕ್ಕೆ ಆಕಸ್ಮಿಕವಾಗಿ ತಗುಲಿಬಿಡುತ್ತೆ. ಆಗ ಏನಾಗುತ್ತಪ್ಪ ಅಂದರೆ ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಆ ವಿಷ ಆ ಮರಕ್ಕೆ ತಗುಲ್ತು ಬಾಣದಿಂದ, ಆ ಮರ ಎಲ್ಲ ಒಣಗೋಗ್ತು. ಅದರ ಪುಷ್ಪ ಸಮೃದ್ಧಿ, ಪುಷ್ಪ ಅಂದರೆ ಹೂವುಗಳು ಸಮೃದ್ಧಿಯಾಗಿ ಬೆಳೀತಿದ್ದು, ಹಾಗೂ ಫಲಸಮೃದ್ಧಿ, ಹಣ್ಣುಗಳು ಬೆಳೀತಿದ್ದು, ಚೆನ್ನಾಗಿ ಬೆಳೀತಿದ್ದು. ಸಮೃದ್ಧಿ ಅಂದರೆ ಚೆನ್ನಾಗಿರೋದು. ಆ ಸಮೃದ್ಧಿ ಹಸಿರಿನ ಸಿರಿ, ಹಸಿರಿನ ಸಿರಿ ಅಂದರೆ ಸಂಪತ್ತು. ನೋಡಿ ಸಂಪತ್ತು, ಹಸಿರಿನ ಸಿರಿ, ಹಸಿರು ಎವರ್ ಗ್ರೀನ್ ಆಗಿರುವಂಥ ಮರ, ಸದಾ ಹಸಿರಾಗಿರುವಂಥ ಮರ ಎಲ್ಲ ಒಣಗೋಗ್ತು, ಎಲ್ಲ ಮಾಯಾತು. ನೋಡಿ ಮರ ಒಣಗ್ತು, ಅದರ ಪುಷ್ಪ ಹಾಳಾಗೋಯ್ತು, ಫಲ ಹಾಳಾಗೋಯ್ತು, ಹಸಿರು ಹಾಳಾಗೋಯ್ತು, ಇವೆಲ್ಲ ಮಾಯವಾಗೋಗ್ಬಿಟ್ಟು. ನೋಡಿ ಏನಾಗುತ್ತೆ, ಒಂದು ಕೆಟ್ಟದ್ದು ನಮಗೆ ಬಂದಾಗ ಯಾವ ರೀತಿ ಆಗುತ್ತೆ ಪರಿಸ್ಥಿತಿ, ಆಕಸ್ಮಿಕವಾದ ಘಟನೆಗಳು ಜರುಗ್ತಿರ್ತವೆ ನಮಗೆ. ಡಿಯರ್ ಸ್ಟೂಡೆಂಟ್ಸ್, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನೋಡಿ ಈ ರೀತಿ ಮರದ ಮುಖಾಂತರ, ಬೇಟೆಗಾರನ ಮುಖಾಂತರ ನಮಗೆ ಇಲ್ಲಿ ಲೇಖಕರಾದ ಅ ರಾ ಮಿತ್ರ ನಮಗೆ ಸಂದೇಶ ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಾಗ್ತದೆ. ಆಗ ಅಲ್ಲಿ ಏನಾಗುತ್ತೆ ನೋಡೋಣ. ಅಲ್ಲಿ ಬಹುಕಾಲದಿಂದ ಒಂದು ಗಿಳಿ ವಾಸ ಮಾಡ್ತಾ ಇತ್ತು. ಒಂದು ಗಿಳಿ, ಗಿಣಿ ಅಂತೀವಲ್ಲ ಅದು, ಅದು ವಾಸ ಮಾಡ್ತಿತ್ತು. ಆ ಮರದೊಳಗೆ ಒಂದು ಪಟ್ರ ಒಳಗೆ ವಾಸ ಮಾಡ್ತಿರುತ್ತೆ. ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪಟ್ರೆಯನ್ನು ಬಿಟ್ಟು ಹೋಗಲ್ಲ, ಬಿಟ್ಟು ಹೋಗೋದಿಲ್ಲ. ಮರದ ಪಟ್ರೆ ಒಳಗೆ ಇತ್ತು, ಬಿಟ್ಟು ಹೋಗಲ್ಲ. ನೋಡಿ, ಅದೇ ನಿಯತ್ತು ಅನ್ನೋದು, ಶ್ರದ್ಧೆ ಅನ್ನೋದು. ಅಲ್ಲಿ ಸಂಚರಿಸ್ತಿರ್ತಾನೆ. ಯಾರು? ಇಂದ್ರನನು, ದೇವಲೋಕದ ಅಧಿಪತಿ, ಸುರಾಧಿಪತಿ. ಅವನ ದೇವೇಂದ್ರ ಅಂತ ಕರಿತೀವಿ, ದೇವರಾಜ ಅಂತ ಕರಿತೀವಿ. ಇವನು ಇವನು ನೋಡಿ ಸಂಚಾರ ಮಾಡ್ತಿದ್ದ. ಸಂಚಾರ ಮಾಡ್ತಿದ್ದಾಗ ಅದನ್ನು ನೋಡ್ತಾನೆ, ಈ ಸನ್ನಿವೇಶ ನೋಡ್ತಾನೆ. ಈ ಮರ ಒಣಗೋಗಿದೆ, ಆ ಮರದ ಪಟ್ರೆ ಒಳಗೆ ಗಿಳಿ ಅಲ್ಲೇ ವಾಸ ಮಾಡ್ತಿದೆಯಲ್ಲ, ಏನು ಕಾರಣ ಇರ್ಬೋದು ಅಂತ ಹೇಳಿ ಅವನಿಗೆ ಆಶ್ಚರ್ಯ ಆಗುತ್ತೆ, ಸರ್ಪ್ರೈಸ್ ಆಗುತ್ತೆ. ಆಗ ಗಿಳಿಯನ್ನು ಕರಿತಾರೆ, ಬಾಯಲ್ಲಿ ಗಿಳಿ, ಬಾ ಗಿಳಿಲಿ. ಏ ಕರೆದು ಕೇಳ್ತಾನೆ, ಇಂಥ ಒಣ ಮರದಲ್ಲಿ ಏಕೆ ವಾಸ ಮಾಡ್ತಾ ಇದೀಯ ನೀನು ಅಂತ ಒಂದು ಪ್ರಶ್ನೆಯನ್ನು ಆ ಗಿಳಿಗೆ ಕೇಳ್ತಾನೆ. ಆ ಮಾತಿ ಗಿಳಿ ಹೀಗೆ ಹೇಳುತ್ತೆ. ಆ ಮಾತಿ ಗಿಳಿ ಏನಂತ ಹೇಳುತ್ತಪ್ಪ ಅಂದರೆ ಹೀಗೆ ಹೇಳುತ್ತೆ, ಕೆಳಗಿನ ಮುಖಾಂತರ ಹೇಳುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ಕೋತೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಪಾಠವನ್ನು ನಿಮ್ಗೆ ಹೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು.